ಕರ್ನಾಟಕ ಜನತೆಗೆ ಎ.ವಿ. ನಾಗರಾಜ್ ಮಾಡೋ ನಮಸ್ಕಾರಗಳು. ಈಗ ಏನಂದರೆ, ಮನೇಲಿ ಎಲ್ಲರೂ ಅಡುಗೆಗೆ ಎಲ್ಲ ರೀತಿ ಎಣ್ಣೆಗಳನ್ನ ಬಳಸ್ತಾರೆ. ಆದರೆ ಜನಸೇವೆ ಜನಾರ್ದನ ಸೇವೆ ನಮ್ಮ ಸಂಘದಿಂದ ಪ್ರತಿಯೊಬ್ಬರೂ ಈ ಪರಿಶುದ್ಧ ಗಾಣದ ಎಣ್ಣೆನ ಬಳಸಲಿ ಅನ್ನೋ ಒಂದು ಉದ್ದೇಶದಿಂದ ಯಾರ್ಯಾರು ತಯಾರು ಮಾಡ್ತಾರೆ ಅವ್ರಿಗೆ ನಾನು ಈ ಒಂದು ಮೂಲಕ ಮನವಿ ಮಾಡ್ಕೊಳ್ಳೋದೇನು ಅಂದರೆ, ಮಾರ್ಕೆಟಿಂಗು ಸೇಲ್ಸು ನಾವು ಕೂಡ ಮಾಡ್ತೀವಿ. ನಮ್ಮ ಜೊತೆ ತಾವು ಕೂಡ ಕೈ ಜೋಡಿಸಿ ಅಭಿವೃದ್ಧಿ ಮಾಡಿಕೊಂಡು ನಮ್ಮ ಜನಕ್ಕೆ, ಅಂದರೆ ಕರ್ನಾಟಕ ಜನತೆಗೆ, ಅವ್ರಿಗೆ ಒಂದು ಗಾಣದ ಎಣ್ಣೆ ಸಿಕ್ಕಿದ್ರೆ ಅವರ ಆರೋಗ್ಯ ಸ್ಥಿತಿ ಚೆನ್ನಾಗಿರುತ್ತೆ, ಅವರು ಮುಂದೆ ಒಳ್ಳೆ ಅಭಿವೃದ್ಧಿ ಆಗ್ತಾರೆ ಅನ್ನೋ ಉದ್ದೇಶ. ನನ್ನ ಮೊಬೈಲ್ ನಂಬರ್ 9611312541, ಸಂಪರ್ಕಿಸಬೇಕಾಗಿ ವಿನಂತಿ.